आओ, क्या बात कर रहा है वो? हाँ, अभी ए उसको ऊपर आने दे, ऊपर आने दे, ऊपर आने दे। ओहो ओहो, फिर से मारो। आई।
अच्छा, thank you बोलो आंटी को, thank you. इधर आओ।
कोई नहीं, कोई नहीं, खेलने दो, खेलने दो, खेलने दो।
ಬರ್ರಿ ಫ್ರೆಂಡ್ಸ್, ತಿನ್ನಮೆ.
ಇದೊಂದು ಫೋನ್ ಇದು ಮಾಡೋ.
ಓಕೆ.
ಏನ್ ಬೇಕು?
You boy.
पक्का?
हाँ, नहीं जा रहे। 10 10। नहीं, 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 नहीं भाई।
Same time, if none can find it, it.
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlog. ಬರ್ರಿ, ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಕೇಸಿಂದ ನೋಡಮ್ರಿ. ಈಗ ಜಸ್ಟ್ ಎಲ್ಲರೂ ಒಕ್ಕೊಂಡಿದ್ದೀವಿ ಫ್ರೆಂಡ್ಸ್. ಅಥವಾ ಇವತ್ತು ಇಬ್ಬರು ಸ್ಕೂಲಿಗೆ ಹೋಗಿ ಬರ್ಬೇಕಾದ ರೀ ಫ್ರೆಂಡ್ಸ್. ಅಥವಾ ನೋಡ್ಬೇಕು, ಚಾದು ಕುಡ್ದು ಮಾಡ್ಕೇಸಿಂದ್ರ ಫ್ರೆಶ್ ಆಗಿ ಇವ್ರು ಸ್ಕೂಲಿಗೆಲ್ಲ ಹೋಗೋದು ಬರೋದು ಏನೋ ಫಸ್ಟಿಗೆ ಕೆಲಸ ಅವ ಈಗ. ಫಸ್ಟಿಗೆ ಚಾ ಕುಡಿಯಮ್ರಿ, ಮೈಂಡ್ ಫ್ರೆಶ್ ಮಾಡ್ಕೊಂಡು ಆಮೇಲೆ ಉಳ್ಕಿದೆಲ್ಲ ನೋಡಮ್ರಿ. ಹೌದಿಲ್ಲ? ಹೌದಿಲ್ಲ? क्या किया था?
हाँ, कुछ नहीं।
हाँ?
ನಾನು ಮತ್ತು ನಮ್ಮ ಮ್ಯಾಮ್ ತಮ್ಮ ಕುಶಾಂತ್ ರೇಸ್ ಹೊರಗ. ಅವ ಬೇರೆ ಗಲ್ಲಿಲಿಂದ ಬಂದ, ನಾ ಬೇರೆ ಗಲ್ಲಿಲಿಂದ ಬಂದಾಯ್ತು. ಮತ್ತು ನಾನು ಮತ್ತು ಅವ ಹಿಂಗ ಸೀದಾ ಅಟ್ಯಾಚ್ ಆದ್ವಿ. ಮತ್ತು ನಂದು ಕಾಲು ಹಿಂಗೆ ತೆಳಗಾಯ್ತು. ನಾ ಹಿಂಗೆ ಸುಯ್ ಅಂತ ತೆಳಗ್ ಬಿದ್ದ, ನನಗೆ ಇದು ಪಟ್ ಹತ್ತಿತ್ತು.
ನೋಡ್ರಿ, ಈಗ ಚಾ ರೆಡಿ ಆಗ್ಯದ್ರಿ. ಈಗ ಬರ್ ಚಾ ಕುಡಿಯಮ್ ಈಗ ಮಸ್ತ್ ಅನ್ನತ್ತ.
लेकिन वो धप्पे छोड़ गया, वो जो ब्लैक ब्लैक थे। नहीं, तू बता।
ಒಂದೊಂದ್ಸಲ ಪ್ರೀತಿ ಮಾಡ್ತಾರ, ಒಂದೊಂದ್ಸಲ ಜಗಳ ಆಡ್ತಾವ ನೋಡ್ರಿ ಎರಡು ಕೋತಿಗಳು.
अबे हाँ, वैसे फिफ्थ में करवाते हैं स्क्वायर।
स्क्वायर करा नहीं कराते। अबे चुप, आपने बोला था ना कि 2 महीने के बाद लागू फोन, तो ये महीने तक
ಊರಿಗೆ ಹೋಗೋ ಡಿಸ್ಕಷನ್ ನಡೆದದ ನೋಡ್ರಿ ಫ್ರೆಂಡ್ಸ್. ವಾ.
आपने बोला।
ಸಣ್ಣ ಬುಲ್ಲ ಕೂಸುಗಳಿಗೆ ತಗೊಂಡು ಕೂತಾರ ಪಾಪ.
यार बाबा, ऐसे तो मत कर, देखो मैं आपकी बात पर खड़ा था।
ಏ ಚಿಕ್ಕಿ ಮಿಕ್ಕಿ, ಓಯ್. ಏ ಮಿಕ್ಕು. ವಾ, ಎಷ್ಟು ಚಂದ ಕಾಣಿಸ್ತತೆ ಚಿಕ್ಕಿ ಕಣ್ ನೋಡು. ಸಂತೋಷ ಮಿಕ್ಕು, ಇಕ್ಕ ನೋಡ. ಏ ನೋಡಲೆ ಚಿಕ್ಕಿ.
ಫೋಟೋ ತೆಗಿಲಿದ್ದ.
ಇಲ್ಲಪ್ಪ.
ಫೋಟೋ.
ಇಲ್ಲ ತೆಗಿಲಿತ್ತಿಲ್ಲ.
ಮಾಡ್ಲತ್ತಿ?
ಚಪಾತಿ ಮಾಡೋ ಸಲುವಾಗಿ ಹಿಟ್ಟು ನಾದ್ಲಕತ್ತೀನಿ.
ಹೀರಿಕಾಯಿ.
ಈಗ ರೈಸ್ ಅದ, ಮತ್ತಂದ್ರೆ ನೋಡಿ ಇಲ್ಲಿ ಪಲ್ಯ ಗರಂ ಮಾಡತ್ತೀನಿ, ಹೀರಿಕಾಯಿ ಪಲ್ಯ. ಅದಕ್ಕೆ ಒಂದು ಸ್ವಲ್ಪ ಚಪಾತಿ ಮಾಡ್ಬೇಕಂತ ಕೇಸಿಂದ ನೋಡಿ ಈಗ ಹಿಟ್ಟು ನಾದ್ಲಕತ್ತೀನಿ. ಒಂದು ಸ್ವಲ್ಪ ಸ್ವಲ್ಪ ಮಾಡ್ತೀನಿ, ಎಲ್ಲರಿಗೆ ಒಂದು ಎರಡು ಎರಡು ಚಪಾತಿ. ಚಂದ ಇದೀವಿ ಆರಿಸ್ಕೊ ನೋಡಿ, ಮತ್ತೆ ಅಂತ ಇಂಥ ತಗೊಂಗಿದಿ. ನೋಡಿ ನೋಡಿ ಆರ್ಸ್ ಅಂದೆ. ತೋ ಹಣ್ಣಿದ್ದೀವೆ ತಗೋ, ಮತ್ತು ಅಟಕಟ್ಟೆ ನೋಡ್ ತಗೋ ಚಂದ. ಕಿಟಕಿ ನಮಗೆ.
ನೋಡಿ ಗೈಸ್, ಇಲ್ಲಿ ಮಮ್ಮಿಗೆ ರೊಟ್ಟಿ ಮಾಡತ್ತಲ್ಲ. ಮಮ್ಮಿ, ರೊಟ್ಟಿ ಮಾಡಿದಿ?
ಚಪಾತಿ ಮಾಡುತ್ತೀನಿ ಪಾಪ, ಫುಲ್ಕೆ ಮಾಡಕತ್ತೀನಿ ಈಗ.
ನೋಡಿ ಫ್ರೆಂಡ್ಸ್, ಈಗ ಚೀಕು ಫಂಡ್ ತೊಗೊಂಡು ಬಂದೀನಿ. ಇಲ್ಲ ಪ್ಲಾಸ್ಟಿಕ್ ಅದ, ನಾವಂತ ಇಡ್ಲಕ್ ತೊಗೊಂಡಿ ನೋಡಿ. ಮತ್ತು ಮಮ್ಮಿ ಎಲ್ಲ ರೊಟ್ಟಿ ಮಾಡ್ಲತ್ತಾಳ, ಫುಲ್ಕಿ.
ನೋಡ್ರಿ, ಈಗ ನಾವು ಈಗ ಊಟ ಮಾಡಕತ್ತೀವಿ ನೋಡ್ರಿ. ಬಿಸಿ ಬಿಸಿಗ ಫುಲ್ಕೆ ಮಾಡ್ಕೊಂಡಿನಿ, ಮೊಸರು ಮತ್ತಂದ್ರೆ ಹೀರ್ಕೆ ಪಲ್ಯ ಗರಂ ಮಾಡೀನಿ, ಮತ್ತಂದ್ರೆ ಈಗ ರೈಸ್ ಅದ ನೋಡ್ರಿ. ಈಗ ಊಟ ನಡ್ದದ್ರಿ ನಮ್ದೀಗ. ಚಿಕ್ಕು ನೋಡ್ರಿ ಎಷ್ಟು ಶಾಣವಾಗ್ಯಾನ್ರಿ, ಭಾಳ ಅಂದ್ರೆ ಭಾಳ ಶಾಣವಾಗ್ಯಾನ್ರಿ. ಹೋಕೆಸಿಂದ ನೋಡ್ರಿ ಫ್ರೆಂಡ್ಸ, ಹಾಲು, ಬಿಸ್ಕಿಟು, ಎರಡು ಟೈಪ್ ನಮ್ಕಿನ್ ತಂದಾನ. ಮತ್ತಂದ್ರೆ ಇದು ತೊಗೊಂಬಂದಾನ್ರಿ. ಇದು ನೀಲ್ದ ಹಣ್ಣಿಂದ ಇರ್ತದಲ್ರಿ, ನಾವು ಅಲ್ಲಿ ನಾವು ಊರಾಗ ತಿಂತಿದ್ವಲ್ಲ, ಇಲ್ಲಿ ನೋಡಿ ಇಂಥ ಒಣ ಸಿಗ್ತಾವೆ ನೋಡ್ರಿ ಇಲ್ಲಿಗ. ಬಟ್ ನಂಗೆ ಇಷ್ಟ ಅಂತ ಕೇಸಿಂದ ನೋಡ್ರಿ ಅವನು ತೊಗೊಂಬಂದ, ನಾ ಏನು ಅವನಿಗೇನು ತೊಗೊಂಬಂದಿದ್ದಿಲ್ಲ.
ಏನ್ ಮಾಡ್ಲಿ ಯೋಚನೆ ಮಾಡ್ಲತ್ತಿದ್ದ.
ಅದಕ್ಕೆ ಉಳ್ದು ಅಂತ ಕೇಸಿನ ಕಿಟ್ಟೆ ತೊಗೊಂಬಂದೇನು ಒಂದು ನಾಲ್ಕು ದಾಣಿ ಯಾಕಾಯ್ತು. Thank you, ಸರಿಯಾಗವತ್ತು ಹತ್ತು. Thank you mamma, thank you so much. ಒಂದು ಕೆಲಸ ಮಾಡಿ ಪುಟ್ಟಂದು, ನೀ ಸ್ನಾನ ಮಾಡು, ಅವನಿಗೆ ನಾ ಎಬ್ಬಸ್ತೀನಿ ಅನ್ಕತಾನ.
ಬಾಕಿ ಪೈಸಾ.
ಅನ್ಮೋಲ್ ಮಮ್ಮಿನೋದನ್ನು ಹೊಂಟಾರ, ನೀಬ್ರು ಟ್ಯೂಷನ್ಗೆ ಹೋರಿ ಏನು?
अभी 5 नहीं बजे।
ಇಲ್ಲ, ನೀವು ರೆಡಿ ಆಗತ್ತನ ಅಷ್ಟೇ ಆತ ಟೈಮ ಅಲ್ಲತ್ತೀನಿ. ಅಂಟಿನೂ ಅಟ್ಟಟ್ಟಿಗೆ ಬರ್ತೀನಿ ಅಂತಂದಾಳ. ಯಾಕಂದ್ರೆ ಇಲ್ಲೆಲ್ಲರೂ ತಮ್ಮ ತಮ್ಮ ಮಕ್ಕಳು ತೊಗೊಂಡು ಭಾಳ ಬ್ಯುಸಿ ಇರ್ತಾರೆ ಎಲ್ಲರೂ. ಅವ್ರ ಮಕ್ಕಳು ಟ್ಯೂಷನ್ ಸಾಲಿಗೆ ಹೋದ್ರೆ ಎಲ್ಲರೂ ಫ್ರೀ, ಇಲ್ಲ ಅಂದ್ರೆ ಯಾರು ಏನು ಫ್ರೀ ಆಗಲ್ಲ. ಓಕೆ, ನೀವು ನೀ ಸ್ನಾನ ಮಾಡ್ಕೊ ಹೋಗು. ಇವಿಷ್ಟು ಕಿಚನ್ನಾಗ ಇಡು ಮಮ್ಮ, ಎತ್ತಿಗೆಸೇನ್ರಿ. ಇವಿಷ್ಟು ಕಿಚನ್ನಾಗ ಎತ್ತಿಡ್ಬಿಡು. ಹಾಲು ಅದ, ಬಟ್ ಸ್ವಲ್ಪ ಅದ, ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಲು ತರ್ಸೀನಿ. ನಿನ್ನ ಪಪ್ಪ ದೊಡ್ಡ ಪ್ಯಾಕೆಟ್ ಹಾಲು ತಂದಿರಲ್ಲ. ಸಂಜೆ ಒಂದಿಟ್ಟು ಚಾ ಮಾಡೀನಿ, ಮುಂಜಾನೆ ಒಂದಿಟ್ಟು, ಮತ್ತು ಇನ್ನೊಂದಿಷ್ಟು ಅದ. ಭಾರಿ ಟೇಸ್ಟಿ ಇರ್ತದೆ ಇದು, ಹುಳಿ ಹುಳಿ ರುಚಿ ರುಚಿ ಇರ್ತದೆ. इसका टेस्ट ना खट्टा मीठा रहता है, बड़ा टेस्ट लगता है ये. ಏ ದನ.
ಹೋಯ್ತು.
ಕುರುಮ್ ಕುರುಮ್ ಅಂತ ಟೇಸ್ಟ್.
ಬೀಜ भी ತಿನ್ಬೇಕು.
ಭಾರಿ ಮಜಾ ಬರ್ತದೆ. ತಗೋ, ಏನ ತಿನ್ನು, ತಿನ್ನು, ತಗೋ, ತಿನ್ನು.
आई रख के आता हूँ.
ನೋಡಿ ಫ್ರೆಂಡ್ಸ್, ಈಗ ಎಷ್ಟು ಚಂದನ ತೆಗ ಕಟ್ಟಿರಿ ಎಲ್ಲ ಸಾಫ್ ಮಾಡ್ಕೊಂಡ್ಬಿಟ್ಟೀನಿ ರೀ. ಈಗ ಏನು ಮಾಡ್ತೀನಿ ಅಂದ್ರೆ ಸರಸರಿ ಭಾಂಡೆ ಅವ ರೀ. ಅವ ಅರ್ಜೆಂಟ್ದಾಗ ಹಂಗೆ ಹೋಗ್ಬಿಟ್ಟ. ನಾವು ಸಂತೋಷ ಅವನೇ ತಿಕ್ತೀನಿ ಅಂತಂದಿದ್ದ. ಸೊ ಚಿಕ್ಕ ಮಕ್ಕಳು ಬ್ಯಾಡ ಅಂದಿದ. ಸೊ ಬಡ ಬಡ ಇವ್ಸಿಗ ಭಾಂಡೆನ ತೊಳ್ಕೊಂಡ್ಬಿಡ್ತೀನಿ ರೀ.
ಅಪ್ಪು ಬರ್ತೀನಮ್ಮ.
नहीं ನನಗೆ ಆಗಿಲ್ಲ.
ನೋಡ್ರಿ, ಇಬ್ರಿಗೆ ಸ್ನಾನ ಅದು ಮಾಡ್ಯಾರಿ. ನಾನು ಸ್ನಾನ ಅದು ಮುಗಿಸ್ಕೊಂಡು, ನಾನು ನನ್ನ ಕೆಲಸ ಮುಗಿಸ್ಕೊಂಡು, ಮನಿನೂ ಎಲ್ಲ ಸ್ವಚ್ಛ ಮಾಡ್ಕೊಂಡು ಇವ್ರಿಗೆ.
ನಮ್ಮ ನೋಡ್ಬೇಕು.
ಎದಕ್ಕಪ್ಪ?
ಅರೆ, ಮತ್ತೆ ಕಟಿಂಗ್ ಮಾಡುತ್ತೆ ಅಂದ್ರೆ ಮತ್ತೆ ಅದು ಸಾರಿ ಆಗ್ಬೇಕು ನನಗೆ.
ಅದು ನೋಡ ಮಾಮಿಂದ ಆಮ್ಯಾಗ. ಸೊ ನೋಡಿ, ಇಬ್ರು ಸಾಬರಿಗೆ ಮಸ್ತ್ ಅನ್ನತ್ತ ನೋಡಿ. ಈಗ ಫ್ರೆಶ್ ಆಗ್ಯಾರ, ಈಗ ರೆಡಿನೂ ಆಗ್ಯಾರ. ಈಗ ಟ್ಯೂಷನ್ ಹೋಲಕ ಈಗ ಅದು ಇದು ತಿಲ್ಲತ್ತಾರ ಕರಿ ಜಾಮೂನ್. ನನ್ ಖಸ್ಗಿ ಅದಂಗ ಅಲ್ಲಕತ್ತದ ಮಮ್ಮಿ ನಮ್ದು. ಇಬ್ರು ಸಾಬಾರ್ ನೋಡ್ರಿ, ಈಗ ಟ್ಯೂಷನ್ಗೆ ಹೋಲಕತ್ತಿರ ನೋಡ್ರಿ. ಇವಾಗ ಚಂದನತ್ತ ಈಗ ಇಬ್ರು ಚಲೋ ಹೋದ್ರಮ್ಮ. ಏನ್ ಹೇಳ್ತೀನಿ, ಕೇಳಿಸ್ಲತ್ತದ ಆಮಿಕಾ? ಚಲೋ ಹೋದ್ ನೋಡಮ್ಮ, ಹುಚ್ಚುಚ್ಚು ಮಾಡ್ಬೇಡ್ರ, ಓಕೆನಾ? ಸೊ ಎಲ್ಲರಿಗೂ ನೋಡ್ರಿ, thank you so much. ಇಷ್ಟು ಒಳ್ಳೆ ರೀತಿ ನೀನು ಕಮೆಂಟ್ ಹಾಕ್ಲತ್ತಿ. ಪೂರ್ಣಿಮಾ ಅನ್ನೋರು ಕಮೆಂಟ್ ನೋಡ್ರಿ, ನನ್ನ ಮನ್ಸಿಗೆ ಒಂದು ಥರದಲ್ಲಿ ಟಚ್ ಆಯ್ತು ನೋಡ್ರಿ. ಅವ್ರು ಹೇಳಕತ್ತಿರು, ನಿಮಗೆ ಒಳ್ಳೇದು ಮಾಡೋದಾಗಲ್ಲ ಅಂದ್ರೆ ಕೆಟ್ಟದ್ರೆ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅದು ಕೂಸೆ ಹುಟ್ಟಿಲ್ರಿ, ಕೂಸು ಹುಟ್ಲಾರ ಕೂಸಿಗೆಲ್ಲ ಹಿಂಗೆಲ್ಲ ಕಮೆಂಟ್ ಹಾಕಿದ್ರೆ ಇಷ್ಟು ಕ್ರೂರತೆ, ಇಷ್ಟು ಗಲೀಜ, ಇಷ್ಟು ಕಪಟ ಅಂತಾರಲ್ರಿ, ಅದು ಇರಬಾರ್ದ್ರಿ ಫ್ರೆಂಡ್ಸ್, ಹೌದಾ? ಸೊ ಪೂರ್ಣಿಮಾ ಅನ್ನೋರು ಭಾಳ ಒಳ್ಳೆ ರೀತಿಯಿಂದ ಕಮೆಂಟ್ ಹಾಕಿರಿ. Thank you so much ರೀ ಪೂರ್ಣಿಮಾ. ನೀವು ನನ್ನ ಮಕ್ಕಳಿಗೆ, ನಮ್ಮ ಫ್ಯಾಮ್ಲಿಗೆ, ನಮ್ಮ ಫುಲ್ ಫ್ಯಾಮ್ಲಿಗೆ ಎಷ್ಟು ಪ್ರೀತಿ ಮಾಡ್ತೀರಿ, ಮತ್ತಂದ್ರೆ ಇಷ್ಟು ಸಪೋರ್ಟ್ ಮಾಡ್ಲತ್ತೀರಿ, ಇಷ್ಟು ನನಗೆ ಅರ್ಥ ಮಾಡ್ಕೊಳ್ಳಿ. ಸ್ಪೆಷಲಿ ವಿಡಿಯೋ ಮಾಡೋ ರೀಸನ್ ಏನಿರ್ತದೆ ಗೊತ್ತದ್ರಿ? ಒಬ್ರಿಗೊಬ್ರು ಅರ್ಥ ಮಾಡ್ಕೋಬೇಕ್ರಿ, ಹೌದಲ್ರಿ? ಸೊ ಖುಷಿ ಅನ್ನಿಸ್ತದ್ರಿ ನನ್ಗೇನಿದ್ರೆ ನಿನ್ ಗಳಿಕೆ ಸಲುವಾಗಿ ನಾ ಯಾವಾಗಲೂ ಮಾಡಿ. ನನ್ನ ಮ್ಯಾರೇಜ್ ಆಗಿ ಈಗ 14ನೇ ವರ್ಷ ರನ್ನಿಂಗ್ ನಡೆದದ್ರಿ. ಹಾಂ, ಬಾಯ್ ಮಮ್ಮ. ಬಾಯ್ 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 ಮಮ್ಮ.
ಬಾಯ್.
ಸೊ ನೋಡ್ರಿ, ನನಗೆ ನನ್ನ ಖುಷಿಗೋಸ್ಕರ ಮಾಡ್ಲಕತ್ತೀನಿ ರೀ. ಹೊಸದಾಗಿ ನಾ ಏನೇ ರೊಕ್ಕ ಸಲುವಾಗ ಅದ್ರ ಇದ್ರ ಸಲುವಾಗಿ ಮಾಡ್ಲತ್ತಿಲ್ಲ. ಯಾಕಂದ್ರೆ ನಮ್ಮದು ಲವ್ ಮ್ಯಾರೇಜ್. ನಮಗೆ ಭಾಳ ಮಂದಿ ಭಾಳ ಅಂದ್ರಿ, ಏ ಇವ್ರು ಹಂಗೆ ಹಿಂಗೆ ಇದು ಇದು ಅಂತ ಕೇಸಿನ. ಸೊ ನೋಡ್ರಿ, ಅವೆಲ್ಲ ಸೈಡಿಗೆ ಎತ್ತಿಟ್ಟು ಕೇಸಿನ ನೋಡ್ರಿ, ನಾವು ನಮ್ಮದು ಜೀವನ ಒಂದು ಮಾಡ್ಕೊಲತ್ತಿ. ಇನ್ನು ಮುಂದೆ ಇದಂಗೆ ಜಿದ್ದಾದಂಗೆ ಲೈಫ್ನಾಗ ಇಷ್ಟು ಮಾಡಬೇಕು, ಇಷ್ಟು ಕೆಲಸ ಮಾಡಬೇಕು, ಹಿಂಗೆ ಮಾಡಬೇಕು, ಲೈಫ್ನಾಗ ಸೆಟಲ್ ಆಗ್ಬೇಕಂತ ಕೇಸಿಂದ್ರೆ ಯಾರಿಗೆ ಗೊತ್ತು ದೇವ್ರು ಅದಕ್ಕೆ ಕಸ್ಕೊಂಡನೋ ಏನು ಮಾಡಿದನೋ ಅದ್ರ ನನಗೆ ಗೊತ್ತಿಲ್ಲ. ತೋ ನೋಡಮ್, ಈಗ ಬರೋಂಥ ದಿನಗಳದಾಗ ರೀ ಭಾಳಷ್ಟು ಪ್ಲ್ಯಾನ್ ಮಾಡ್ಕೊಂಡೀನಿ ರೀ. ಫಸ್ಟ್ ಒಂದು ಜರ ಆರಾಮ ಆತೀನಿ ರೀ. ಇನ್ನೂ ಒಂದು ಸ್ವಲ್ಪ ದಿನ ಹೋಲಿದ ಒಂದು ತಿಂಗಳಿಗೆ ಎಲ್ಲಿ ಎಳಗಾಡಪ್ಲೆ ಏನು ಮಾಡಪ್ಲೆ ಇಲ್ಲ. ತೋ ಮಾಡೋ ಹುಮ್ಮಸ್ ಅದ ರೀ ಫ್ರೆಂಡ್ಸ್, ಬಟ್ ಆ ಬಾಡಿ ಬಿಲ್ಕುಲ್ ಸಪೋರ್ಟ್ ಮಾಡಲಾಗ್ಯದ ರೀ ನನಗೆ. ಇಲ್ಲಿ ಗೋಳಿಗಳು ನೋಡ್ರಿ ಹ್ಯಾಂಗೆ ಬಿದ್ದವ್ರಿ ಈಗ. ಅದ್ರ ಬರೀ ಇಷ್ಟು ಸ್ಟ್ರಾಂಗ್ ಗೋಲಿ ಕೊಟ್ರೆ, ಯಾಕಂದ್ರೆ ಒಂದು ನಂದು ನಿದ್ದೆ ಏನದ ಬರಾಬರ್ ಆಗಲ್ಲ, ಭಾಳ ಖರಾಬ್ ಆಲತ್ತದ. ಅಥವಾ ಡಾಕ್ಟ್ರ್ ಅಂದರು ಒಂದು ಸ್ವಲ್ಪ ದಿನ ರೆಸ್ಟ್ ಮಾಡವ, ನೀ ಶಿಸ್ತಾಗಿ ಉಣೋದು ತಿನ್ನೋದು ಮುಕ್ಕೋದು ಮಾಡಂತ. ಊಟ ನಂದು ಭಾಳ ಕಮ್ಮಿ ಆಗ್ಬಿಟ್ಟದ ಫ್ರೆಂಡ್ಸ್. ನಾನು ಎಷ್ಟಂದ ಎರಡು ಮೂರು ಚಪಾತಿ ಉಣಾಕಿ, ಈಗ ಒಂದು ಚಪಾತಿ ಉಣ್ಬೇಕಂದ್ರೆ ಭೀ ಒಲ್ಲ ಅನ್ಸಂದ್ರೆ ಫುಲ್ಕೆ ಇಷ್ಟಿಷ್ಟ ಮಾಡ್ತೀನಲ್ರಿ ಅವ್ರಿ. ತೋ ನನಗೆ ಯಾರು ಏನೇನು ಅಂತಾರಲ್ರಿ, ಅವ್ರು ವೇಟ್ ಮಾಡ್ಕೋತೀರಿ. ಇನ್ನು ಮುಂದೆ ನನ್ನ ಬ್ಲಾಗ್ಸ್ಗಳು ಕಂಟಿನ್ಯೂ ಆಗಿ ಮಿಸ್ ಮಾಡ್ಲಾರ್ದಂಗೆ ನೋಡ್ರಿ. ಯಾಕಂದ್ರೆ ಗೊತ್ತಾ, ನಿಮಗೋಸ್ಕರ ಭಾಳಷ್ಟು ಸರ್ಪ್ರೈಸ್ಗಳು ತೊಗೊಂಡು ಹೊಂಟೀನಿ ರೀ ನಾ ಅದಕ್ಕೆ. ಸೊ ಈಗ ಅನ್ಮೋಲ್ ಅವ್ರ ಮಮ್ಮಿ ಹೊಂಟಾಳ, ತೋ ಅವ್ರಿಗೆ welcome ಮಾಡಾಮ್ರಿ ಎಲ್ಲಕ್ಕಿಂತ ಫಸ್ಟ್. ಪಾಪ ಅವ್ರು ಮಾತಾಡ್ಸಕ್ಕೆ ಹೊಂಟಾರ ನೋಡ್ರಿ. ಈಗ ಇಲ್ಲೇ ಹಾಲು ಗರಂ ಮಾಡ್ಕಿಟ್ಟೀನಿ. ಈಗ ಒಂದಿಷ್ಟು ಈಗ ಚಾ ಮಾಡ್ಕೊಂಡ್ಬಿಡ್ತೀನಿ, ಇಲ್ಲಾಂದ್ರೆ ನಮ್ಕಿನ ಮತ್ತಂದ್ರೆ ಬಿಸ್ಕಿಟ್ಗಳು ಇಟ್ಟೀನಿ ರೀ. ಏನಂತಾರೆ, ಅನ್ಮೋಲ್ ಮಮ್ಮಿ ಹೊಂಟಿನ ಅಂತೆಲ್ಲಕತ್ತಾರ ಅದಕ್ಕೆ. ಸೊ ಈಗ ಬಡ ಬಡ ಈಗ ಚಾದು ಮಾಡಾಮ್ರಿ ಈಗ.
ಹೋಗ್ಬಿಟ್ಟಾರ್ರಿ ಭಾವಿ, ಮನಿ ಗೊತ್ತಾಗಲ್ಲಾಗ್ಯದ ಅಂತ ಕೇಸಿ. ಓಯ್ ಹೀರೋ, ಅಲ್ಲಿ ನೋಡ್ರಿ, ಎಷ್ಟು ಚಂದ ಹೊಂಟ ನೋಡ್ರಿ ಈಗ. ಓಯ್, ಕಲರ್ ಪಪ್ಪಿ ಕೊಡ್ಲತ್ತನ್ರಿ. हाय, नमस्ते।
नमस्ते करो।
न, आई उधर तुम्हारी मम्मी को नमस्ते करेगा। हाय Duggu.
किसी किसी आंख मार दो, आंख मार दो।
आई।
और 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 आंटी को।
नो बोलो, नो।
नो बोलो, नो।
No no. अच्छा लगा? अच्छा है? तुझे अच्छा लगता है ना? हाँ, अच्छा उसको, हाँ। उस दिन आया था ना, उस दिन आया था ना, ये कितना खुश है, कितना खुश है।
और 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 कालू मदारी वाला डांस दिखा दो, कालू मदारी वाला, कालू मदारी, कालू मदारी आया, कालू मदारी आया।
हाँ।
डांस करो, डांस करो।
यश ने बोला उसको वही पसंद है करके। ಈಗ ಚಾ ಕುಡಿಯಮ್ರಿ ಈಗ. ಇದು ತುಪ್ಪ ತುಪ್ಪ ಬೇಟ उसमें।
देखो गाइस, मौसम कैसा हो रहा है, कितनी आंधी तूफान चल रही है। अभी ऐसा लग रहा है बादल को देखो कितने ब्लैक, एकदम ब्लैक हो गए। ऐसा लग रहा है कि अब बहुत ज्यादा। Hi guys.
Duggu, कौन आया? कौन आया डुग्गू?
भाई का पैर छू, भाई का पैर छू।
अरे
चलो चलो, नमस्ते करो। छुप रहा है भाई।
अभी 2 मिनट बाद, अभी 2 मिनट बाद एक्टिव होगा वो।
भाई है, भाई है।
ए, हाँ। ए।
अच्छा, बैठ जा, बैठ।
क्या है वो? आरती भाभी का भी लड़का है ना श्रेय, भाई इससे इतना प्यार करता है, वो भी 3 ही महीने का, इसको देखता है ना खुश हो जाता है, वो भी बड़ा खुश हो जाता है। ये बहुत मस्त खिलाता है उसको। अरे <laughs> ಇವ ನೋಡ್ರಿ. हाँ, चलो उधर, उधर चलो।
अरे भाई, ये क्या बोलना सीख गया पूछ। अरे रिएक्शन तेरी तरह ही देता है।
अब तू भी बोला कर बुआ, अब मत बोलियो।
हाँ। हाँ, बुआ। नहीं, ए, मैं तेरे को राखी बांधने आऊंगी ना, कितना पैसा देगा?
नहीं देगा।
आई, कितना देगा? आ डुगू, कितना देगा डुगू?
फ्लैश लाइट बंद करना है।
आई।
देगा ना? हाँ, उसने बुआ बोला, वही बहुत बड़ी गिफ्ट है मेरे लिए। मोमोम जरूरी नहीं है जाना।
सुन लिया, सब लोग मुझे वोट कर रहे हैं।
जरूरी नहीं है जाना। वो यहाँ रहेगा तो क्या करेगा तुम दोनों? हाँ।
पढ़ाई नहीं करनी तो करेगा, मेरे साथ बैठेगा, नहीं करेगा।
कोई बात नहीं, तुम आते रहना हमारे घर पे।
यश को अपने पास रख लो।
हाँ।
दोनों भाई रहना साथ में।
हमारे घर वाले को भी पता है अनमोल कौन है करके। वो एक बारी पता है पैसों की बात हो गई थी, रोना धोना, घर पे भी सबको पता है। यश के पापा बोलते, भाई तेरा दोस्त सही है, 20,000 देने के लिए मान गया, और मेरे दोस्त है 500 रुपए नहीं देते मेरे को, <laughs> ऐसा बोलते। ಹಂಗ ಪಾಪಕ್ಕೆ ಹಂಗೆ ಹೇಳ್ಬೇಡ ಅವನಿಗೆ, ಹಂಗೆ ಹಂಗೆ ಮಾಡ್ಬಾರ್ದು ಮಮ್ಮ.
ಅರೆ.
ನಾ ಹೇಳ್ಬಿಡ್ತೀನಿ ನೋಡು ಮತ್.
नहीं नहीं।
ಮತ್ ಹೇಳು.
ಅರೆ ನಾಳೆ.
ಏಯ್.
ನಾಳೆಗೆ ಅಲ್ಲಿ ಹೋದಾಗ.
ಬ್ಯಾಡಮ್ಮ, ಬ್ಯಾಡ ಪಾಪ. ಎಲ್ಲಿ ಹೋದಾಗ? ಮತ್ತೆ ನೀವು ಒಂದು ರಿಯಾಕ್ಷನ್ ನೋಡಕ್ ಬರಲ್ಲಲ್ಲ, ನಾ ವಿಡಿಯೋದಾಗ ಬರಲ್ಲಲ್ಲ, ಇದು ಲೈಫ್ ಲಾಂಗ್ ಉಳಿತದಲ್ಲ.
मैं बोलूंगा ना, मैं बता दूंगा ये ऐसा ना इसको।
अनमोल, पता है?
क्या? अबे यार।
हम नहीं जा रहे। हाँ।
सही में?
हाँ।
ये।
ए। ನೋಡಿ ಫ್ರೆಂಡ್ಸ್, ಬೋಲತ್ತಾರ.
नहीं, स्कूल में मैं चिल्ला देता तो टीचर लोग
ನೋಡ್ರಿ, ಈಗ ನಮ್ಮ ಚಿಕ್ಕು ಮಿಕ್ಕು ಇಬ್ರು ಮಸ್ತಾನತ ಕೆಲಸ ಮಾಡ್ಲತ್ತಾರ. ಇಬ್ರು ಈಗ ಓದ್ಕೋತ ಕುಂತಾರ. ಈಗ ಅವ್ರಿಬ್ರು ಓದ್ಲಿರಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಈಗ ಒಂದಿಷ್ಟು ಈಗ ಉಳ್ಳಾಗಡ್ಡಿ ಟಮಾಟೆ ಮತ್ತು ನೋಡ್ರಿ, ಈಗ ನಾ ಇಲ್ಲಿ ಕಟ್ ಮಾಡ್ಕೋಬೇಕಂತ ಅಲ್ಲತ್ತೀನಿ. ಹಿಟ್ಟನ್ನ ಅದನ್ನು ಬಂದೀನಿ ರೀ ನಾ. ಈಗ ಬಡ ಬಡ ಈಗ ಉಳ್ಳಾಗಡ್ಡಿ ಟಮಾಟೆ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಮೆಣ್ಸಿನ್ಕಾಯಿ ಬೇರೆ ತರಬೇಕು, ಬೇರೆ ತೊಗೊಂಬರ್ತೀನಿ ಹೋಗಿ. ಅವರಿಬ್ರು ಚಂದ ಓದ್ಲಿ ಈಗ.
Of that. ನೋಡಿ ಮಮ್ಮಿ ಈಗ ಬುರ್ಜಿ ಮತ್ತೆ ಮಮ್ಮಿ ಹೆಂಗ್ ಮಾಡತ್ತಿ ಬುರ್ಜಿ?
ಬುರ್ಜಿ ಮಾಡ್ತೀನಪ್ಪ, ಓದ್ತೀನಿ ನಾನು. ಎರಡು ಟ್ರೇ ತತ್ತಿ ತಂದಿದ್ವಿಲ್ಲ, ಈಗ ಉಳ್ದಿವು. ಸ್ವಲ್ಪ ಖರಾಬ್ ಆಗ್ಯಾವ, ಏನು ಮಾಡುವ ಅಂತ ಒಂದು ಬಟ್ಲಾದಾಗ ತತ್ತಿ ಹೊಡೆದು ಹೊಡೆದು ಹಾಕಿನ್ರಿ. ಆಮೇಲೆ ಬಟ್ಲಾದಾಗ ಹಾಕೊಂಡೇನಿ. ಯಾಕಂದ್ರೆ ಮತ್ತೆ ಒಂದು ಹಂಗೆ ಹಾಕೋತದಂದ್ರೆ ಒಂದು ಖರಾಬ್ ಐತಂದ್ರೆ ಇಷ್ಟು ಖರಾಬ್ ಆಗ್ಬಿಡ್ತದೆ, ಹೌದಿಲ್ಲ? ಸೊ ನೋಡ್ರಿ, ಅದಕ್ಕೆ ನಾ ಏನು ಮಾಡೀನಿ ಅಂದ್ರೆ ಇದೊಂದು ನಿಂಜಾ ಟೆಕ್ನಿಕ್ ಯೂಸ್ ಮಾಡೀನಿ. ನೀವು ಕೂಡ ಈ ಟಿಪ್ಸ್ ನಿಮ್ಮ ಮನ್ಯಾಗ ಯೂಸ್ ಮಾಡಿರಿ. ಬಕ್ಕು ದಿನ ತತ್ತಿ ತಂದ್ರೆ ಮಾಡ್ರಿ, ಒಂದು ಬಟ್ಲಾದಾಗ ತೊಗೊಂಡು ಹಾಕಿ ಹೊಡ್ದು ಹೊಡ್ದು ನೋಡ್ರಿ, ಸ್ಮೆಲ್ ನೋಡ್ರಿ. ಚಂದ ಇತ್ತಂದ್ರೆ ಇದು ಮಾಡಿ, ಇಲ್ಲ ಚಲ್ ಬಿಡ್ರಿ. ಈಗ ನಾನು ಮಾಡ್ಕೊಳತ್ತೀನಿ ಅಂದ್ರೆ ಈಗ ಬಡ ಬಡ ಈಗ ಬುರ್ಜಿ ಮಾಡ್ಕೋತೀನಿ ರೀ. ನೋಡಿ ಫ್ರೆಂಡ್ಸ್, ಊಟದಾಗ ಏನು ಮಾಡೀನಿ ಅಂದ್ರೆ ಬುರ್ಜಿ ರೀ, ಮತ್ತಂದ್ರೆ ಬಿಸಿ ಫುಲ್ಕೆ, ಮತ್ತಂದ್ರೆ ರೈಸ್ ಮಾಡ್ಕೊಂಡೀನಿ ನೋಡ್ರಿ ಫ್ರೆಂಡ್ಸ್. ಈಗ ಮಸ್ತ್ ಅನ್ನತ್ತ ಊಟ.
ನೋಡ್ರಿ, ಊಟ ನಡೆಸಿ ನಾವು. ಅಂಡ ಬುರ್ಜಿ ಮಾಡ್ಯಾಳ ಅಂಬಿಕಾ ಶಿಸ್ತತೆ, ಚಪಾತಿ ಮಾಡ್ಯಾಳ ಮಸ್ತ ಗರಂ ಗರಮ ಊಟ ಮಾಡ್ತೀವಿ.
ನೋಡ್ರಿ ಗೈಸ್, ನಮ್ಮ ಮಮ್ಮಿ ನಮ್ಮ ಸಲ ಬುರ್ಜಿ ಮಾಡ್ಯಾಳ, ಎಲ್ಲ ಕೆಲಸ ಸಖತ್ತಾಗಿದೆ. ಇದ್ರಾಗ ನಮ್ಮ ಮಮ್ಮಿ ಒಂದು ಟೆಕ್ನಿಕ್ ಯೂಸ್ ಮಾಡಿಳು. ಏನಂದ್ರೆ ತತ್ತಿ ಹೊಡೆದದ ಏನಿಲ್ಲ, ಅದು ಟೆಕ್ನಿಕ್ ಯೂಸ್ ಮಾಡೋದು ನಮ್ಮ ಮಮ್ಮಿ ಯೂಟ್ಯೂಬ್ ಚಾನಲ್ ಬಲ್ಲದ, ನೀವು ಚೆಕ್ಔಟ್
ತಿನ್ನೋ ತಿನ್ನೋ
ಕನ್ನಡ ಮಾತಾಡ್ತಿಲ್ಲ.
ಚೆಕ್ಔಟ್ ಮಾಡಬಹುದು.
ಎಲ್ಲ ಅರಾಬಿಕ್ ಅರಾಬಿಕ್.
ಏ, ಅವ್ರಿಗೆ ಎಲ್ಲರಿಗೂ ತಿಳಿತದಾರ ಎಲ್ಲರೂ ಅಂತಾರ.
ಅಚ್ಚಾ, ಓಕೆ, ಗುಡ್.
ನಿಮ್ ಸಣ್ಣ ಮಗ ಭಾಳ ಕ್ಯೂಟ್ ಅನ್ನಾರಿ, ಎಷ್ಟ್ ಚಂದ ಮಾತಾಡ್ತಾನ್ರಿ, ಎಟ್ರೆ ನಿಮ್ಗೆ ಜೀವ ಮಾಡ್ತಾರ್ರಿ ಇಬ್ರು ಮಕ್ಳು.
ನಮ್ಮ ಕ್ಯಾ ಮಾತಾಡ್ತಾನ?
ಸರಿ, ಬರ್ರಿ, ಊಟ ಮಾಡೋಣ ಬರ್ರಿ. ಊಟ ಮಾಡ್ಕೊಂಡ್ ಸಿಗ್ತೀವಿ.
ಇಲ್ಲಿ ಬಾ ಮಸ್ತ್ ಅನ್ನೋದು ಇಂಟ್ರೆಸ್ಟ್ ಮಾತಾಡೋದವ್ರಿಗೆ.
ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಮೂವಿ.
ನಮ್ಮ ಪಪ್ಪಂದು.
ಈಗ ಹ್ಞೂ, ಹೇಳು.
ಬೇಗ ಪೋ.
ಏನಿಲ್ಲ, ಪಾಸ್ ಆದ 10th ಆಯ್ತು, ನಮ್ಮ ಬಾಬಾ ಖುಷಿ.
ಅಗೋ ಮಾಡ್ಬೇಡ, ಸೀದಾ ಸೀದಾ ಹೇಳು.
ಇಲ್ಲ, ಅವಾಗ ಏನಾಗಿತ್ತು, 10th result ಬಂತು.
ಬತಾओ ಬತಾओ ಬತಾओ.
ಜೋರ್ ಜೋರ್ ಕೇಳ್ಸಲ್ಲ ಇದ್ರಾಗ.
ನಮ್ಮ ಬಾಬಾ ಗಾಂಧಿ ಚೌಕ್ ಅದ ಅಲ್ಲಿ, ಗಾಂಧಿ ಚೌಕ್ ಅಂತ ಒಂದು ಚೌಕ್ ಅದ ಅಂತ ಅಲ್ಲಿ.
ಚಿಂಚೋಳಿದಾಗ?
ಹಾ, ಚಂದಾಪುರ.
ಅಚ್ಚಾ.
ಅಲ್ಲೇ ಅಲ್ಲೇ ಇರ್ತಿರೋರು ಯಾವಾಗ್ನು.
ಇಂದು 10th ಚಿಂಚೋಳಿದಾಗ ಆಗ್ಯದ್ರಿ ಸಂತೋಷ್ ಒಂದು.
ಆಯ್ತಪ್ಪ, ಬಂದ ನೋಡ್ದ, ಬಾಬಾ ಸಿಕ್ಕಲ್ಲೇ. ಬಾಬಾ ಹೋಗಿ ಹೇಳ್ದ, ಬಾಬಾ ನಾ ಪಾಸ್ ಆಗಿ, ನೀ ಏಟ್ ಪರ್ಸೆಂಟೇಜ್ ತಗೊಂಡಿದಿ, ಏನು ಮಾಡಿದಿ, ಏನೂ ಕೇಳಿಲ್ಲ. ತೆಗೆದು ರೊಕ್ಕ ಕೇಸ ತಗೋ. ಒಯ್. ಅವು ನಮ್ಮ ಕಡೆ ಯಾವ ಪೇಡ ಅಂತ ರೊಕ್ಕ?
ಯಾವ?
ಪೇಡ ಅಂತೀವಿ ಬರೀ ನಾವು.
ಬೇಕ್ರಿದಾಗ ತೋತೀವ ಕವೇಣ.
ಖವಾ ಪೇಡ.
ಹಾ, ಖವಾ ಪೇಡಾನೆ ಅಂತೀವಿ ನಾವು.
ಆಯ್ತು, ಹೋಗು, ಪೇಡ ತಗೋ 2 ಕಿಲೋ. ಎಲ್ಲರೂ ಕೊಡು ಏರಿಯಾದಾಗ ಅಂತ ಕೊಟ್ಟು ಬಿಟ್ಟಪ್ಪ ರೊಕ್ಕ ನಮ್ ಕೈಯಿಂದ.
ನಿನ್ ಪರ್ಸೆಂಟೇಜ್ ಎಷ್ಟು ಬಂದಿತ್ತು ಅವಾಗ?
58.
50
ಸೆಕೆಂಡ್ ಕ್ಲಾಸ್.
ಇವಾಗ 10th?
ಹಾ.
ಅಚ್ಚಾ, ಅಂದ್ರೆ ನೀವು ಫೇಲ್ ಇದೆ ಅಂದ್ರೆ ನೀ ಕಾಲೇಜ್ ಬಂದೆ ನನ್ ಜೊತೆ ಪಾಸ್ ಆದೆ ಅಂದರ.
Second class.
ಅಚ್ಚಾ, ಇಲ್ಲ ಇಲ್ರಿ, ಅಂದರ ನನ್ ಜೊತೆ ಇದ್ದು ಇವ ರ್ಯಾಂಕ್ ಬಾರ ಅದಂತೀನಿ, 90 ಮ್ಯಾಗ ಹ್ಯಾಂಗ್ ಬಂತು ಕಾಲೇಜ್ ಹೋದಾಗ ಅಂತ ಕೇಸನ್ ಅಂದ್ರ ಇದು ನನ್ ಸಂಗತ್ರಿ.
ಇಲ್ಲ, twist ಕೇಳು.
रट्टा मारा होगा.
ನಾ ನಂದು ಇದು ರೀ, ಆಶೀರ್ವಾದ ರೀ ನೀ.
ಫಸ್ಟ್ ಅಟೆಂಪ್ಟ್ ದಾಗ ತೆಗ್ದಿನ. ಸಪ್ಲಿಮೆಂಟ್ರಿ ಬರ್ದಿಲ್ಲ ನಿಮ್ಮಪ್ಲೆ.
ಯಾರು ಬರ್ದ ಸಪ್ಲಿಮೆಂಟ್ರಿ?
ನನ್ ಜಿಂದಗಿದ ಸಪ್ಲಿಮೆಂಟ್ರಿ ಬರ್ದಿಲ್ಲ.
मैंने भी.
मैंने
मतलब वापस
ನಾವು ಏನ್ ಬರ್ದಿಲ್ರಿ.
ಆ ಮಾರ್ಕ್ಸ್ ಕಾರ್ಡ್ ತೋರಿಸ್ರಿ, ಗೊತ್ತಾಗ್ತದೆ ಎಲ್ಲರಿಗೆ.
ना बाबा, सप्लीमेंट्री तो
ಆಯ್ತ್ ಬಿಡು, ಈಗ ಹೇಳು, ಮುಂದೆ ಹೇಳು.
अरे जीके पापा.
ಮುಂದೆ ಹೇಳು, ಮುಂದೆ ಹೇಳು.
ಆಯ್ತು, ನಮ್ಗೆ ಫುಲ್ ಖುಷ್.
हवा में दादा, हवा में दादा, हवा में.
पंछी उड़ता.
ಇಲ್ಲ, ಇನ್ನ ಬಿ ಅವ್ರ ಹಂಗೆ ಇರ ಬಿಡು.
अरे अरे, सुनो तो, हाँ.
ಆಯ್ತು, ಕೊಟ್ಟ. ಅದಾದ್ಬಾಕ ಅನ್ಕರ ಮತ್ತ ಹೆಂಗೆ ಟೈಮ್ ಹೋಯ್ತು, ಅದು ಇದು ಆಯ್ತು.
11.
ನಾನು ಒಯ್ದು ಊರಾಗ ಒಕ್ಕಾಡಿದ್ರು. ಫಸ್ಟ್ ಇಯರ್ ಕೂಡ ಮಾತಾಡ್ಲಿಲ್ಲ ನಮ್ಮ ಬಾಬಾ. ಸೆಕೆಂಡ್ ಇಯರ್ ರಿಸಲ್ಟ್ ಬಂತು. PUCದು. PUC ಬಂತು, ಕಾಲೇಜಿಗೆ ನಾ ಥರ್ಡ್ ಬಂದ. ಆಕ್ಚುಲಿ ಫಸ್ಟ್ ಬರ್ತಿದ್ದೆ. ಅದು ಯಾರು ಚಿಟ್ಟಿ ಮಾಡಲಿಲ್ಲ, ಥರ್ಡ್ ಬಂದದು.
ನೋಡಿ, ನಾವ್ ಎಷ್ಟು ಜೆನ್ಯೂನ್ ಆಗಿ ವಿಡಿಯೋ ಮಾಡತ್ತೀವಿ.
ಫುಲ್ ಬ್ಯಾನರ್ ಎಲ್ಲ ಹಾಕಿದ್ರು ಒಂದೊಂದು. ಹಾಕೋಣ, ನಮ್ಮ ಬಾಬಾ ಅವಾಗಿಂದ ಅವಾಗ ಅಲ್ಲಿ ಚುಂಚನ ಸೀದಾ ಊರಿಗೆ ಬಂದ. ಫುಲ್ VIP treatment ನನಗೆ. ಏ, ನೀ ಏನು ಓದ್ತಿ ಹೇಳ, ಅದೇ ಹಾಕ್ತೀನಿ ನಾ. ಯಾವ ಕಾಲೇಜ? SB ಹೋತಿ? ಇನ್ವಿ ಓದ್ತಿ? ನಾನು ಹೋದಾಗ ಅವಾಗ SB ಹವಾ ಇತ್ತು.
ಏಯ್, ಎನ್ವಿದ್ನು ಇತ್ತು, ಜಾಸ್ತಿ ಮಾಡಬೇಡ.
ನಾನು ಬಾಬಾ, ನಾ SB ಓದ್ತೀನಿ. ನಡಿ, ಅಲ್ಲಿ ಮಾಡಿಸ್ತೀನಿ ಅಡ್ಮಿಷನ್. ಆಯ್ತು, ಹೋಗಿ ಅಡ್ಮಿಷನ್ ಮಾಡಿಸ್ಬಿಟ್ಟೆ.
जब आप कितने साल के थे?
ಅಲ್ಲಿ ಹೋಗಿ ನಸೀಬ್ ಖರಾಬ್ ಆಯ್ತು ನಂದು. ಈಕಿ ಸಿಕ್ಕು.
ಈಕಿ ಸಿಕ್ಕಳ, ನೀ ನನ್ನ ಮನೆಗೆ ಬಂದು ಹುಡ್ಕೋತ್ ನನಗ.
ನಾ ರೊಕ್ಕ ಕೊಟ್ಟು ಕಿರಾಯದಾಗ ಇದ್ದ.
ಇಲ್ಲಿ ಕಿರಾಯ ಇರು, ನೀ ಏನೇ ಇರು, ನೀನೇ ಬಂದಿದ್ದಿಲ್ಲ ಮನೆಗೆ.
तो इसमें पापा की क्या गलती? बस खाली पापा को अच्छा अच्छा ही तरह नहीं मिलता।
ಆದ್ರೆ ನೋಡ್ರಿ ಫ್ರೆಂಡ್ಸ, ನಮ್ಮ ಮಾಮರ್ದ ಹೆಂಗ್ ನೇಚರ್ ಗೊತ್ತದ ರೀ, ಅವ್ರು ಭಾಳ ಮಂದಿಗೆ ಓದ್ಸಾರಿ. ಬಟ್ ಅವ್ರ ಇಜ್ಜತ್ ಅವ್ರಿಗೆ ಎಲ್ಲರೂ ಇಟ್ಕೋಬೇಕಿತ್ರಿ. ವಿಡಿಯೋ ಮುಖಾಂತರ ಒಂದ್ ಏನ್ ಹೇಳ್ತೀನಿ ಗೊತ್ತದ ರೀ, ನೀವು ನಿಮ್ಮ ಮಕ್ಕಳಂತ ತಿಳ್ಕೊಂಡು ನೀವು ಎಲ್ಲರೂ ಮಕ್ಳಿಗೆ ಮಾಡಿದ್ರಲ್ರಿ, ನಿಮ್ಗೆ ನಾಳೆ ಗುರು ನಿಟ್ಟಿನ ಕಡಿಮೆ ಕೊಡ್ತಾರೆ ನೋಡ್ರಿ ಎಲ್ಲರೂ ನಿಮ್ಮ ಮಕ್ಳಿಗೆ. ಇದು ಕಲಿಯುಗ ಅದ ರೀ ಫ್ರೆಂಡ್ಸ. ನೀವು ತಪ್ಪರ ತಿಳ್ಕೊರಿ, ಏನ್ ಬಿ ತಿಳ್ಕೊರಿ, ನಾ ಬೇಕಾ ಹಿಂಗೆ ಹೇಳ್ತಾ ಅಂತ. ನಿಮ್ಮ ಮಕ್ಕಳ ಜೊತೆ ನೀವು ಅವ್ರಿಗೂ ಕಂಪ್ಯಾರಿಸನ್ ಮಾಡ್ದಂತ ತಿಳ್ಕೊ, ಏನ್ ನಮ್ಮ ಮಕ್ಳು ಓದಂಗ ಇವ್ರಿಗೂ ಓದ್ಬೇಕು, ಇವ್ರಿಗೆ ನಾವು ಸಾಲಿ ಕಲಿಸ್ಬೇಕು, ಇವ್ರು ಹಂಗ ಹಿಂಗ ಅಂತ ನೀವು ತಿಳ್ಕೊಂಡು ನೀವು ಮಾಡಿದ್ರಲ್ರಿ, ನಿಮಗೆ ನಾಳೆ ಕೈಯಾಗ ಗಂಗಳೆ ಕೊಡ್ತಾರ ನೋಡ್ರಿ.
बूटी आपके बच्चों में
ಈಗ ಅನ್ಬಾರ್ದಿಂಗ ನಮ್ಮ ಮಾಮರ ಪರಿಸ್ಥಿತಿ ಹಂಗೆ ಮಾಡ್ಬಿಟ್ರ. ಅವ್ರ ಮುಂದೆ ಎಲ್ಲತ್ತೀನಿ. ಖರೆ ಹೇಳು, ಅಂಕಲ್ ಎಲ್ಲಿ ಭಾ ಮಾಡ್ಯಾನಿಲ್ಲ ಹೇಳು, ಖರೆ ಹೇಳು. ಆ ಮಾಡ್ಯಾನ, ಬಾಯಿಲೇ ಹೇಳು ನೀವು ಸುಮ್ಮನೆ. ಹೌದಿಲ್ಲ? ಎಲ್ಲರಿಗೂ ಓದ್ಸಾನ್ರಿ ಅಂಕಲ್. ಬಟ್ ಈಗ ಒಂದ್ ಬಲ್ ಯಾರು ನಿಂತಿಲ್ರಿ.
ನಾವ್ ನಿಂತಿಲ್ಲ.
ಉಲ್ಟಾ ಅವ್ರಿಗೆ ಎದುರೆಯಾಗಿ ನಿಂತಾರ್ರಿ ಎಲ್ಲರೂ ರೀ, ಹೊರತಾಗಿ ಅವ್ರಿಗೆ ಯಾರೂನು ನಿಂತಿಲ್ರಿ. ನಮ್ಮ ಸಣ್ಣ ಮಾಮನು ಹಂಗೆ, ನಮ್ಮ ಸಣ್ಣ ಮಾಮನು ಎಲ್ಲರಿಗೂ ಅವ್ರಿಗೆ ಮಕ್ಕಳಿಗೆ ಎಲ್ಲರಿಗೂ ನಮ್ ಹಿಡ್ಕೊಂಡ್ರಿ, ಎಲ್ಲರಿಗೂ ಭಾಳ ಮಾಡ್ದಾರಿ. ಬಟ್ ಯಾರು ಆಲಿಲ್ರಿ. ಓಪನ್ ಆಗಿ ಹೇಳತ್ತೀನಿ, ಅವ ಬಿದ್ದಾಗ ಅಲ್ಲಿ ಹಾಸ್ಪಿಟಲ್ದಾಗ ಯಾರು ಬರ್ಲಿಲ್ರಿ. ನಾ ಸಂತೋಷ್ 3 ತಿಂಗಳು ಯಾಕೆ ನಾವು ಇದ್ದಿದ್ದೀವಿ ಇದ್ದಿದ್ದಿಲ್ಲ, ಚಿಕ್ಕು ನಾವು ಇದ್ದಿದ್ದೀವಿ ಇದ್ದಿದ್ದಿಲ್ಲಪ್ಪ. ನಮ್ಮ ಮಕ್ಕಳಿಗೆ ಮೊದಲು ಕೇಳಿ, ನಮ್ಮ ಮಕ್ಕಳಿಗೆ ಬಿಟ್ಟು ಇದ್ದಿದ್ವಿ ರೀ ನಾವು ಹಾಸ್ಪಿಟಲ್ದಾಗ. ಕೆಲವೊಂದ್ ಜನ ಏನಂತಾರ ಗೊತ್ತದ, ನಿಮಗ್ ಚಲೋ ಮಾಡ್ಯಾರ ಅಂತಾರ. ಆ? ಅವು 3 ತಿಂಗಳೇ ನಿಂತ್ ನೋಡ್ರಿ. 2021 ಅಲ್ಲ ಆಕ್ಸಿಡೆಂಟ್ ಆಗಿತ್ತು ಪಪ್ಪಾಗ? 2021ರದಾಗ 3 ತಿಂಗಳೇ ನಮ್ಗೆ ಹಾಳಾಗ್ಯಾವ ನೋಡ್ರಿ ಫ್ರೆಂಡ್ಸ. ನಾವ್ ಇನ್ನತನ ಏಳಲಾಗ್ಯೂವ್ರಿ, ನಾವು ನೆಲದ ಮ್ಯಾಗ ಬಿದ್ದೀವ್ರಿ. 1 ರೂಪಾಯಿ 2 ರೂಪಾಯಿ ಅಲ್ರಿ, 1 ಲಕ್ಷ ರೂಪಾಯಿ, 2 ಲಕ್ಷ ರೂಪಾಯಿ, 5 ಲಕ್ಷ ರೂಪಾಯಿ, 10 ಲಕ್ಷ ರೂಪಾಯಿ ಹಾಕಿಲ್ರಿ ಹಾಸ್ಪಿಟಲ್ಗೆ ರೀ. ಅನ್ಲಿಮಿಟೆಡ್ ರೊಕ್ಕ ಹೋಗ್ಯಾವ್ರಿ ಅವು. ಈಗ ಎಣ್ಸಕ್ ನಿಂತರ ಎಣಸ್ತಾರ ಅಂತ ಅನ್ಸ್ಬಿಡ್ತದ, ಎಣ್ಸಲ್ರಿ ಅವು. ಅವು ಎಣ್ಸೋದ್ನು ಬೇಡ, ಹೌದಿಲ್ಲ? ಹಾಂ, ಯಾಕಂದ್ರೆ ನಮ್ಮ ಸಣ್ಣ ಮಾಮ ನಮ್ಮ ಸಲುವಾಗಿ ಭಾಳ ಮಾಡ್ಯಾರ. ಬಟ್ ಅವ್ರ ತಲೆ ತುಂಬಿ ಅವ್ರಿಗೆ ಬೇರೆಯವ್ರು ಭಾಳ ಹಾಳು ಮಾಡ್ಯಾರ.
ಟೆನ್ಷನ್ ತಗೋಲ್ ಬೇಡ, ಹಂಗೆ ಮಾಡ್ಬಾರ್ದು. ದೇವರ ಹನಾರಿ ಮ್ಯಾಗಿನವ, ಅವ್ರು ಎಲ್ಲರಿಗೂ ನೋಡ್ತಾನ. ನಾವೇನು ಮನಾರ್ ರಾಜ ರಾಣಿಯಂಗೆ ಹಾರಾಡ್ತಿದ್ವಿ, ನಾವು ಮನಾರ್ ಬಂಗಾರ ಬೆಳ್ಳಿ ಹಾಕೊಂಡು ಆಸ್ತಿ ಪಾಸ್ತಿನೇ ಮಾಡ್ಕೋತಿದ್ವಿ. ಯಾಕೋ ಮಾಡ್ಕೋತಿಲ್ಲ ನಾವು? ಎಷ್ಟು ಚಂದ ಐತಿತ್ತು ನಮ್ಮ ಲೈಫ್. ಹಾಂ, ಬಟ್ ಎಲ್ಲಾನು ಹಾಳ ಹರಿ ಐತ್ರಿ ಫ್ರೆಂಡ್ಸ. ಎಲ್ಲಕ್ಕಿಂತ ಹೆಚ್ಚಿಗೆ ಅಂದ್ರೆ ನಮ್ಮ ಮಾಮೋದ ಐತ್ರಿ. ಯಾಕಂದ್ರೆ ಎಲ್ಲರೂ ತಮ್ಮ ತಮ್ಮ ಲೈಫ್ನಾಗ ಸೆಟ್ ಆಗ್ಯಾರ. ಈಗ ಹೋಗಿ ಒಂದು ಏನೋ ಮನೆ ಕಟ್ಲಕತ್ತೀವ್ರಿ. ನಿಮ್ದು ಎಲ್ಲರ ಆಶೀರ್ವಾದ ಇರಬೇಕು, ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ Ambika Santosh kutumbaನಾಗ ಇರಬೇಕು. ನಮಗೂ ಖಾಯಶ್ ಅದ ರೀ, ನಂದು ಏನಾರ ಯೂಟ್ಯೂಬ್ನಿಂದ ಚಲೋ ಒಂದಿವ್ಸ ರೊಕ್ಕ ಬಂತು ಏನಾರ ಬಂತಂದ್ರೆ ಏನಾರ ಒಂದು ಮಾಡ್ಬೇಕಂತ ಸಂತೋಷ ಮಾಡ್ತಾನೆ ಬಿಡ್ರಿ, ಅವ್ನ ಕರ್ತವ್ಯ ಅವ ಮಾಡ್ಲತ್ತಾನ. ಬಟ್ ನನ್ನ ಕಡೆ ನಿಂತು ಏನು ನನಗೆ ಆದಷ್ಟು ನಾ ಮಾಡ್ಬೇಕಂತ ಉಲ್ಟಾ ಅವರೇ ನಮಗೆ ಮಾಡ್ತಾರೆ. ನಾ ಯಾವಾಗ ಭೀ ಅಂತೀನಿ, ನಮ್ಮ ಮಾಮರೇ ಇದು ಮಾಡ್ತಾರಂತ. ಬಟ್ ನಾವು ಭೀ ಮಾಡ್ಬೇಕಂತ ನಮಗೂ ಆಸೆ ಅದ ರೀ ಫ್ರೆಂಡ್ಸ. ನೋಡಮ್ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ಮುಂದೆ ಬರ್ದಿಂದ. ಹೌದು ಹೇಳಿಲ್ಲ? ಹಾಂ, ಅವ್ರದ್ದು ಹೆಸರೇ ಜಾಸ್ತಿ ನಾವು ಉಳಿಸಿಲ್ರಿ, ಆದ್ರೆ ಇಜ್ಜತ್ ತೆಗಿಯೋ ಕೆಲಸ ನಾವು ಮಾಡಲ್ರಿ. ನಾ ಇಷ್ಟೇ ಇರಾಮ್ ಏನೋ. ಹಾಂ, ಸೊ ಈ ಬ್ಲಾಗಿಗೆ ಈಗ ಎಂಡ್ ಮಾಡ್ಲತ್ತೀನಿ ರೀ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.